ನಮಸ್ಕಾರ ರೀ ಎಲ್ಲ ಪ್ರಿಯ ವೀಕ್ಷಕರಿಗೆ, ಜಗದೇವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ಆಗಾಗಲಿಕ್ಕೆ ಆಲ್ರೆಡಿ ಭಾಳ ಸಲ ನೋಡಿರ್ತೀರಿ, ಇನ್ಸ್ಟಾಗ್ರಾಮ್ ಒಳಗಾತು, ಯೂಟ್ಯೂಬ್ ಒಳಗಾತು, ಇನ್ನೂ ಫೇಸ್ಬುಕ್ ಒಳಗಾತು, ಹಲವಾರು ಕಡೆ ನೋಡಿರ್ತೀರಿ. ಹೆಬ್ಬಳ್ಳಿ ಅಜ್ಜನವ್ರ ಬಗ್ಗೆ ಹಲವಾರು ಭಕ್ತಾದಿಗಳ ಬಗ್ಗೆನೂ ಕೇಳಿರ್ತೀರಿ. ಭಕ್ತರು ಕೂಡ ಹೇಳಿರ್ತಾರೆ ಹೆಬ್ಬಳ್ಳಿ ಅಜ್ಜನವ್ರ ಬಗ್ಗೆ. ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯಾಗಿರುವ ಹೆಬ್ಬಳ್ಳಿ ಅಜ್ಜನವರು ಇದೇ ಅಮಾವಾಸ್ಯೆ ದಿನ, ಮಣ್ಣೆತ್ತಿನ ಅಮಾವಾಸ್ಯೆ ಇದೆಯಲ್ಲ 25ನೇ ತಾರೀಕು, ಆ ದಿನ ಹೇಳಿಕೆಯನ್ನು ಹೇಳುತ್ತಾರೆ. ಹಲವಾರು ಮೊಹರಂ ಇನ್ನೇನು ಸನಿಹಕ್ಕೆ ಬಂತು, ಹಲವಾರು ಕುದುರೆಗಳ ಬಗ್ಗೆ. ಇವತ್ತಿನ ಅಮಾವಾಸ್ಯೆ ದಿನ ಹೆಬ್ಬಳ್ಳಿ ಅಜ್ಜನವರು ಕುದುರೆ ಸವಾರರಿಗೆ ಆಶೀರ್ವಾದ ಮಾಡುತ್ತಾರೆ. ನೀವು ವಿಡಿಯೋ ಹೋದ ವರ್ಷದ್ದು ನೋಡಿಲ್ಲ ಅನ್ಸುತ್ತಾ ನೋಡ್ರಿ. ನಾವಿವಾಗ ಒಂದು ಕ್ಲಿಪ್ ಹಾಕ್ತೀವಿ, ಅದನ್ನು ನೋಡ್ಕೊಂಬರ್ರಿ.
ಈಗ ನನಗೇನಂತ ವಚನ ಕೊಡ್ತಿ ಕೊಡು. ನೀವು ಯಾರೇನು ಮಾತಾಡ್ಬಾರ್ದು. ಹಾ,
ಪಟ್ ಮಾತ ತಪ್ಪಿಸಿದ್ರ ಅಸೆ ಬಿಡ್ಸೇನೆ ಅಲ್ಲ ಕಂಡೀಷನ್ ಹೇಳ್ತೀನಿ ನಾನು. ಏನ್ ತಪ್ಪು ಮಾಡಿದ್ರು ಕುದುರೆ ಅವತ್ತ ಶಿಕ್ಷೆ ಕೊಡಕಂದ್ರ ಅಸೆ ಬಿಡ್ಸೇನೆ. ಈ ಕುದುರೆಗೆ ಪರಿಹಾರ.
ಆ ನುಡಿ ಮುಗಿಸಿ ಇನ್ನು ನನ್ನ ನುಡಿ. ಇದರಂತೆ ನಿನ್ನ ನೀ ಬಂದ ನುಡ್ಸಿ ಅಂತ ಹೇಳವ್ ನಾನು ಹಸೇ ನುಡ್ಸೇನಿ. ಪ್ರಥಮ ಬೀಬಿ ಫಾತಿಮನ ಮಕ್ಕಳು ಇದು ಮೊಹರಂ ಆಚರಣೆ ಆದದ್ದ ಅವ್ರಿಂದ. ಏ ಮುಸ್ಲಿಮ್ಸ್ ಒಳಗ ಕುರಾನ್ ಓದೋರು, ನಮಾಜ್ ಮಾಡೋರು ಅದಿರ ಇಲ್ಲ? ಹೌದನ ಅಲ್ಲಿದ್ದ ತತ್ವ ಇಲ್ಲ. ನಿನ್ನೂರು ಮೊಹರಂದಾಗ ಸುಡುವುದಂತೂ ನಾ ಗ್ಯಾರಂಟಿ.
ನಡ್ಕೋಬೇಕು.
ಒಂದ ನಾ ಏನ್ ಹೇಳಿದ ಲೈನ್ ಅದಾವ ಅದು ತಪ್ಪಿದ್ರೆ ಸುಡ್ತೀನಪ್ಪ.
ನಡ್ಸ್ತೀನಂತ ವಚನ ಕೊಟ್ಟ ನಡ್ಸ.
ಏ ಇಲ್ಲಿ ಬಾಣ.
ಇದನ್ನು ಮುಟ್ಟಿ
ಬಾಗ್ಲ ಬಾಗ್ಲ.
ಇದು ಈ ಕುದುರೆಗೆ ಕಡೆ ಆಶೀರ್ವಾದ.
ಹ್ಞೂ.
ಒಂದು ಲೈನ್ದಾಗ ನಡೆದ್ರು ಆ ಊರಾಗ ಹೌದು ಅನ್ನೋ ಹಂಗ ಮೊಹರಂ ನಡೆಸ್ತು.
ಸರಿ, ಹಿಂಗೆ ಸರ್ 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 ತಗೋರಿ.
ಇದು ನಾನು ಮುಂದೆ ನಡೆದಿಲ್ಲ.
ಬರ್ರಿ, ಇತ್ತ ಬರ್ರಿ, ಕುಂದ್ರ ಬರ್ರಿ, ತಗೋರಿ.
ನೀವು ಆಶೀರ್ವಾದ ದಯಮಾಡಿ ಒಂದ್ ಸ್ವಲ್ಪ ಸರಿ ಅವ್ರ ಮುಂದೆ ಹೋಗಿ
ಸ್ವಲ್ಪ ಆಶೀರ್ವಾದ ಹಿಂದೆ ಹಿಂದಕ್ಕೆ ಬರ್ರಿ.
ಸರಿ, ಆಶೀರ್ವಾದ ಯಾರು ಆಗೈತೆ ಅವ್ರು ಸರಿ.
ಈ ವರ್ಷ ಕುಂಟಿ ಆಗ್ತತಿ.
ಸರಿ, ಆಶೀರ್ವಾದ ಯಾರು ಆಗೈತೆ ಅವ್ರು.
ನಾ ಏನೀಗ ಲೈನ್ ಹಾಕಿ ಕೊಟ್ಟಿನಿ, ಆ ಲೈನ್ ನಡೆಸ, ಅದ್ರ ತಕ್ಕ ನಡಿ.
ಆಯ್ತು ಸರಿ, ಮುಂದೆ ಸರಿ. ಹಂಗೆ ಬಡ ಬಡ ಭಾಳ ಮಂದಿ ಯಾರು, ಕುದುರೆ ಭಾಳ ಐತಿ.
ನನಗೆ ದುಡುಕಿ ಕಾಣ್ಬೇಕ, ನನ್ನ ಮನ್ಸಿಗೆ ಬರ್ಬೇಕ. ನೀ ಕೇಳುದು ಬೇಡ, ನಾನ ಕೊಡ್ತೀನಿ. ಯೋ ಹಿರಿಯರ, ಹೌದನ್ನಾರ ಇದು ಪ್ರಶ್ನೆ ನಂದು.
ಹೌದು ಹೌದು ಅಲ್ರಿ. ಹಾಂ, ಕೊಟ್ಟೀನಿ. ಆಧಾರ್ ಕೊಟ್ಟರ ಸರ್ ಹಿಂದಕ್ಕೆ.
ನಿನಗೂ ನಿಂದ್ರು ಅಲ್ಲಪ್ಪ, ಬರ್ತೈತಿ ತೋರ್ತತಿ.
ಸ್ವಲ್ಪ ಹಿಂದೆ ನಿಂದ್ರಿ.
ಅವೇ ನಾ ಕುದುರೆ ಹಂಗೇನಿಲ್ಲಪ್ಪ, ಆದ್ರೆ ಅಲ್ಲಿ ತಡಿ ಹಾಕ್ಯಾರ. ಈ ವರ್ಷ ನಾಲ್ಕನೇ ಬಾಗಿಲು ನಿನ್ನೂರಾಗ ಮೂರಾಮ ನಡುವಂಗ ನಾ ಮಾಡ್ತೀನಿ.
ಹಾಂ,
ಮುಂದಿನ ಮೊಹರಂ ಅನ್ನೂರಾಗ ನನ್ನ ತಕ್ಕ ನೀವು ನುಡಿದ್ರ ನಡೆದ್ರ
ಕೈಯಾಗ ಹಿಡ್ಕೊಂಬ ಅದನ್ನ ಅಂದ್ರೆ ಹಚ್ಚ ಹಚ್ಚ ಮುಂದೆ ಸ್ವಲ್ಪ
ನಾಲ್ಕು ಹೊಡೆದಾಗ ನಿಮ್ಗೆ ಹೆಸರ. ಏಯ್
ತಗೋರಿ ಅದನ್ನ. ಆಧಾರ್
ನೀವು ಸರಿ ಬೆಟಗೇರಿ, ನೀವು ಸರಿ.
ಕರೆಕ್ಟ್
ನೀವು ಆಶೀರ್ವಾದ ಹಿಂದೆ ಸರಿ, ಮುಂದರಿಗೆ ಆಶೀರ್ವಾದ ಹೆಂಗ ಆಗ್ಬೇಕಲ್ಲ.
ಕುಂದ್ರಿ ಸ್ವಲ್ಪ ಹಿಂದೆ. ನೀವು ಆಧಾರ ತೊಗೊಂಡಾರ ತೊಗೊಂಡಾರ ಸರಿ, ಹಿಂದಕ್ಕೆ ಸರಿ ಹಂಗ.
ಕರೆಕ್ಟ್ ನಡಿ. ಯಾರೇನು ಅರ್ಜುನ್ ಕೂಡ ಮೊಹರಮ್ಮಿನ ಬಗ್ಗೆ ನೀವು ಮಾಡಿಸ್ಕೊಂಡ್ರಿ
ಸರಿ, ಈ ಕುದುರೆ ಈಗ ಯಾವ್ಯಾವ ಆಶೀರ್ವಾದ ಹಿಂದೆ ಸರ್ರಿ ಅಟ ಮುಂದಕ್ಕೆ ಬರ್ರಿ.
ರೂಪಾಯಿದಾಗ
ನೀವು ಹಿಂದೆ ಆಶೀರ್ವಾದ ಸರ್ರಿ.
ಒಮ್ಮಾಕ್ಲೆ ನಿಮ್ಮನ್ನ 41 ಪಾಟಂಗಿ ಒಮ್ಮಾಕ್ಲೆ ಹಚ್ಚುದಿಲ್ಲ. ಈ ಮೊಹರಂ ರೂಪಾಯದಾಗ ಎಂಟನೇ ಬಾಗಿಲು ಇಡುವಂಗ ನಾ ಆಶೀರ್ವಾದ ಮಾಡ್ತೀನಿ.
ಬಕ್ರಿ ಬಕ್ರಿ
ಹೌದನ್ನು ಹಂಗ ಮೊಹರಂ ಮಾಡ್ತೀನಿ.
ಬರ್ರಿ ನೀವು ಮತ್ತೊಬ್ಬರು ಬರ್ರಿ, ಅವ್ರ ಆಶೀರ್ವಾದ ಆಗೈತಿ.
ಬಕ್ರಿ ತೋರಿ ತೋರಿ, ಆಧಾರ್ ಚೀಟ್ ತೋರಿ. ಸರಿ.
ಎಷ್ಟು ಕಟ ಬಿಡಕತ್ತಿ, ಇದರಂತೆ ಕಟ ಬಿಟ್ಟಪ್ಪ ಅಂತಂದ್ರ ಅವನು ಕೂಡ ನೀ ಗುದ್ದಾಡಿದ್ರೆ ಇನ್ನು 3 ವರ್ಷದಾಗ ನಿನ್ನ ಸಿಂಹಾಸನ ಆರುತ್ತೆ.
ಬರ್ರಿ.
ಇಲ್ಲ.
ಹಾ,
ಸರಿ, ಆಶೀರ್ವಾದ ಅದಾರ ಸರ್. ಹಾ, ಬರ್ರಿ, ಮುಂದಕ್ಕೆ ಬರ್ರಿ. ಯಾರು ಮತ್ತೆ ತಡಿ, ಯಾರು ಬಡಿತಾರ ಅವ್ರು ಕೊಡೋ ಮಟ್ಟ.
ಅವನು ಅಲ್ಲಿ ಹಿರಿಯರ್ ಕೇಳ್ಕೊಂಡ್ ಬಂದನವ. ಏನಾಗುತ್ತಪ್ಪ, ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಹಿರಿಯರ್ ಸತ್ತಾರ ಯಾ ಹಂಗಾಗತ್ತೋ Muharram ಮಾಡ್ತಾರ ಅಂತೇಳಿ ನೀವೇನು ಮಾಡ್ರಿ, ನಾ ಏಟ್ ಹೇಳ್ತೀನಿ ಆಟ ನೀವು ವರ್ಷ ಮಾಡೋ ಪ್ರಯತ್ನ ಮಾಡಿ.
ಕೈ ಬಿಡ್ರಿ ನೀವು.
ನಿಮ್ಮದ ಆಗಿಬಿಡುತ್ತಪ್ಪ.
ಭಕ್ತರು ಭಾಳ ಮಂದಿ ಇದಾರೆ, ಪಟ ಪಟ
ನಾನು ಒಂದು 100 ಸಲ ಹೇಳಿದೆ, ಎಲ್ಲ ಕುದುರೆಗಳಿಗೂ ಯಾರ್ಯಾರು ದುಡಿಮೆ ಹೆಂಗೈತೆ ಹಂಗ ಆಶೀರ್ವಾದ ಮಾಡು.
ದಯಮಾಡಿ
ಇಲ್ಲ, ನಾ ಕರ್ಕೊಂಡು ಹೋಗ್ತೀನಿ ಮತ್ತ.
ನಿಂದರ್ಸ್ರಿ, ಅವ್ರು ಹೆಂಗೆ ಆಶೀರ್ವಾದ ಮಾಡ್ತಾರೆ ಮತ್ತೆ ಕೈ ಬಿಟ್ಟು ಬಿಡ್ರಿ, ಅವ್ರು ಎಲ್ಲಾರು ಆಶೀರ್ವಾದ ಮಾಡ್ತಾರೆ.
ನೀನು ಈ ವರ್ಷ ಆಗುದಿಲ್ಲಪ್ಪ.
ಸರಿ, ನೀವು
ಸರ್, ನೀವು ಕುದುರೆ ಹೇಳ್ತಾವೆ ಹೇಳ್ತಾವೆ ಸರ್.
ನೀವು ಸರಿ, ನಿಮ್ಗೆ ಐತೆ.
ತಂಗಿ ಹೇಳಿದ್ರು, ಅಕ್ಕ ಹೇಳಿದ್ರು, ದೇವ್ರು ಬರ್ತೈತಿ ಲಾಲ್ಸಾಬಲಿ ಹೇಳ್ಯಾರ. ಈ ವರ್ಷ ಆಗ ಸುಮಾರು ದುಡುಕ್ ಹಾಕಿದ್ರು. ದೇವ್ರು ಹೇಳ್ತು ನಡೀಲಿಲ್ಲ ಅನ್ಬಾರ್ದು. ಅವಂದು ವಯಸ್ಸು ಸಣ್ಣದು, ಒಳ್ಳೆ ಚಂಚಲ ಮನಸ್ಸ, ತಿಳುವಳಿಕೆ ಕಡಿಮೆ, ದುಡಿಮೆ ಮಾಡ. ಈ ವರ್ಷ ಏನ ದುಡುಕ್ ಹಾವ್ತೈತಿ, ಈ ವರ್ಷದಿಂದ ಬರುವ ಮೊಹರಂ ಮಟನು ಅವ ನಿಯತ್ತಿಂದ ನಡೆದ್ರ
ತಲೆ ತಲೆ ಶಾಂತ ಆಗತ್ತೆ.
ನಾನು ನೆಡುವಂಗ ಮಾಡ್ತೀನಿ.
ಸರ್, ನೀವು ಸರ್, ಆಶೀರ್ವಾದ
ಸೊಲ್ಲಾಪುರ ನಿನಗ ಅಜ್ಜ ಬಂದು ಹೋಗಿಂದ ಏನು ಮಾಡುವ ಬಲಿ ಐತಂತೆ ಕಂಡು ಬಂದತ್ತೋ ಏನಿಲ್ಲ ಅಂತ ಕಂಡು ಬಂದ.
ಕಂಡು ಬಂದಿ, ಕಂಡು ಬಂದರೆ ಅಲ್ಲಿಂದ ಇಲ್ಲಿಗೆ ಬಂದಿ. ಇನ್ನಾದ್ರೂ ಮುಂದ ನನ್ನಂಥದ್ದು ಆಗ್ಬೇಕು, ನನ್ನಂಥದ್ದು ನಡಿಬೇಕು, ನಾ ಅಂದಿದ್ ಖುಷಿ ಇರ್ಲಾರ್ದೆ ಆಗ್ಬೇಕು ಆ ಊರೊಳಗ.
ಇಷ್ಟು ನೀನ ಹೇಳ್ತಪ್ಪ.
ಅದಕ್ಕೆ ನಾನು ನಿಮ್ಮಲ್ಲಿ ಬಂದೀನಿ.
ನಾ ಪ್ರಶ್ನೆ ಏನ್ ಕೇಳಕತ್ತೀನಿ?
ಕಣ್ಣು ಬಂದಿ.
ಕಣ್ಣು ಬಂದ ಇದರಂತೆ ನಿನ್ನ ಊರಾಗ ಏನೈತಿ?
ಸಿದ್ಧಾಂತ ನಡಿಬೇಕು.
ಸಿದ್ಧಾಂತ ನಡಿಬೇಕು, ಬರ್ಲಾರ್ದ ಯಾರಿಗೆ ದೇವ್ರು ಬರ್ಬೇಕು.
ಆಯ್ತು.
ಹೌದಾನ? ಆ ಊರ್ ದೈವ ಯಾ ಕುದುರೆ ಬೇಕ ಅದ ಕುದುರೆ ಕೊಡ್ಬೇಕು.
ಅದೇ ಕುದುರೆ ಕೊಡ್ಬೇಕು. ಗಾಣಿಗ್ಯಾರ ಕುದುರೆ ಬೇಕಾಗ್ಯದ, ಆ ಕುದುರೆ ತರಬೇಕಂದು ಒತ್ತಾಡಕತ್ತೀನಿ.
ನೀ ಒತ್ತಾಡಿದ್ರೆ ನೀನ ಮಾಡ್ಕೊಂಬಿಡಪ್ಪ.
ನಿನ್ ಬಲ್ಲಿ ಬಂದೀನಿ, ನಿನ್ ಬಲ್ಲಿ ಒತ್ತಾಡ್ಕೊತ ಬಂದೀನಿ ನಾ.
ಮತ್ ನಾ ಹೇಳು ಮಟ್ಟ ಸುಮ್ಮನಿರ.
ಹ್ಞೂ, ಆಯ್ತು.
ನೋಡ್ಲ
ನಾ ಏನು ಕೇಳಿನಿ?
ನನಗ ಬರ್
ನಿನ್ನಲ್ಲೇ ಬಂದು ಅಜ್ಜಾರ್ ಬಂದು ಹೋಗಿಂದ ನಿನಗೆ ನೆಮ್ಮದಿ ಆಗೈತೋ ಇಲ್ಲ ಅಜ್ಜಾರ್ ಬಳಿ ಐತೋ ಇಲ್ಲೋ ಕಂಡನ
ಹಾಗೆ ಕಂಡನ.
ಓಣಿ ಹಿರಿಯರು ಹೇಳ್ಬೇಕ. ಹಾಂ, ಮತ್ತೆ
ನೀ ಏನೋ ಭಾಗವಹಿಸಕ್ ಹೋಗ್ಬೇಡ.
ನೋಡಲ್ಲ ಯಾರು
ನಿನ್ ಡ್ಯೂಟಿ ನೀ ಮಾಡ.
ಹ್ಞೂ.
ನೀವು ಅಲ್ಲ. ಹಾಂ, ಅಲ್ಲ ಅಂದ್ರೆ ಬಂದು ತಗೋ.
ಅದನ್ನ ಏನು ಹೇಳೈತಿ ಆ ಥರ ಭದ್ರವಾಗಿ ಮಾಡ.
ನೋಡ್ಲ ಗುರ್ತಕತೆ
ಅದು ತನ್ನಿಚ್ಚಿ ತಾನ ಬರ್ತೈತಿ.
ಈ ವರ್ಷ ಬರ್ಬೇಕಂತಾರ ಪಂಚರು, ಅದು ಬಂದ್ರ ನನಗೆ ಕುದುರೆ ತಂದು ಕೊಡು ಅಂತಾರ, ನನಗೆ ಹಿಡ್ದಾರ ಅವ್ರೀಗ.
ಬಂದು ಬಿಡ್ಲ ನೋಡು.
ನಾ ಹೇಳ್ಬಿಟ್ಟಿನಿ,
ಹ್ಞೂ,
ನೀ ಓಡಾಡಕ್ ಹೋಗ್ಬೇಡ.
ಆಯ್ತು
ಆ ದೇವ್ರಿಗೆ ಕುದುರೆ ಬೇಕಾದ್ರೆ ತೊಗೊಂಡ್ಬರ್ತೈತಿ, ಇಲ್ಲಿಕಂದ್ರೆ ಹಡಿಸಿ ಕುಂತಿರ್ತೈತಿ.
ಆಯ್ತು.
ನಿಂದೇನೈತಿ?
ಹಂಗೆ
ಬರ್ರಿ ಬರ್ರಿ, ಮತ್ ಮುಂದ್ ಬರ್ರಿ.
ಅದಾಗಲ್ಲ.
ಬರ್ರಿ ಬರ್ರಿ.
ಹಾಂ, ಕೇಳ. ಹೌದು, ಅದನ್ನ ಆಗ್ಬೇಕಲ್ಲ.
ಗಂಧರಾತ್ರಿ ದಿವಸ
ಓಣಿ ಯಾರು ನಿಧಾನ ಮಾಡ್ಬೇಕಂತ ಅನ್ಕೊಳಕ್ ಅದ ಆಗ್ಬೇಕಲ್ಲ.
ಗಂಧರಾತ್ರಿ ದಿವಸ ಬರ್ಬೇಕು, ಗಂಧರಾತ್ರಿ ದಿವಸ ಬರ್ಬೇಕು.
ಯಾವ ಸಾಹೇಬ? ಹಾಂ, ಮತ್ತೆ ಯಾಸಿರ್ ಬಾಯಿ ಆಗಲ್ ತಗೋಪ.
ಗಂಧರಾತ್ರಿ ದಿವಸ ಬಂದ್ರೆ ನಾನು ನಿನಗೆ ಆಶೀರ್ವಾದ ಕೊಡ್ತೀನಿ, ಸಬರ
ನೋಡ್ಲ. ಹಾಂ, ಮತ್ತೆ ನೋಡ್ಲ ಗುರ್ತಕತೆ ಒಂದು ಎಬ್ಸೊಂದು ನಾವು. ಹಾಂ, ಮತ್ತೆ ಎಬ್ಸೊಂದು ಹೋಗ ನಮಗೆ.
ದುಡಿಮೆ ಭಾಳ ಮಾಡ್ಬೇಕು. ನೀನು ಅಂಥವಲ್ಲಿ ಇಂಥವಲ್ಲಿ ಕರೆ ದುಡುಕಿಲ್ಲ, ದುಡುಕಿಲ್ಲ. ಅಲ್ಲಿ ಹೆಂಗದ, ಅಲ್ಲಿ ಹೆಂಗದ ನೀನ ನೋಡ್ಕೋಬೇಕು. ಗಪ್ಪ ಮಾಡ್ಬೇಕು, ಬದಲಾವಣೆ ಮಾಡ್ಬೇಕು, ಇದು ಕಟ್ಟಬೇಕು. ಇಲ್ಲ ಕರೆ ಒಂದ್ಸರಿ ನೀನು ನಡ್ಕೊಂಡ್ರೆ ಗಂಧರಾತ್ರಿ ದಿವಸ ಯಾವ ಕುದುರೆಗಳ ಊರಾಗ ಗಂಧರಾತ್ರಿ ದಿವಸ ಸವಾರಿಲ್ಲ. ಇಲ್ಲಿ ಗಂಧರಾತ್ರಿ ದಿವಸ ಬರ್ಬೇಕ. ಸವಾರಿದ್ದಾರ ಬಿಡ್ರಿ.
ಶಾಂತಿ ಮಾಡ್ರಿ
ಸವಾರಿ ಯಾರಿಗ್ ಬರುದಿಲ್ಲ, ಎಲ್ಲಾರು ಬಂದ ಬರ್ರಿ.
ನಾ ಅದೀನಿ ಏನಂತ ಒತ್ತಡ ಕೊಟ್ಟಿನಿ?
ಶಾಂತಿ ಮಾಡ್ರಿ.
ಕುದುರೆ ಮನಸ್ಸು ದುಡುಸು, ಪವಾಡ ಮಾಡಿ ತೋರ್ಸು. ಅವ್ರು ಯಾರು ಏನು ಇದ್ರಾಗ್ಯಾರ ಕೊಡಂಗ ನನಗೆ ನೋಡಿ, ನನಗೆ ಒತ್ತಡನ ಏನಂತ ಕೊಡ್ತೀವ?
ಇಲ್ಲಿ ಬಾ ಮುಂದೆ, ಎದ್ದ ಮುಂದೆ ಬಾ, ಇಲ್ಲಿ ಕೊಡು.
ಏನಂತ ಕೊಡ್ತಿ? ನಾ ದುಡಿದು ಇಲ್ಲಿ ನಮ್ಮ ಊರ್ ದೈವಕ್ಕೆ ಗೊತ್ತಾಗಬೇಕು, ಇಡೀ ಭಾರತಕ್ಕೆ ಗೊತ್ತಾಗಬೇಕು.
ನಿನ್ ಕಡೆ ತೋರಿಸುವ ಶಕ್ತಿ ಐತಿ, ಇಲ್ಲಿ ಜಿಗಿದಾಡ್ತೀವಿ ಇಲ್ಲಿ ಬಂದು.
ತೋರಿಸ್ತೀನಿ.
ದೇವ್ರ ಹೌದಾ ನೀ? ದೇವ್ ದೇವ್ರ ನೀ?
ಏನಂತ ತೋರಿಸ್ತಪ್ಪ?
ದೇವ್ರ ದೇವ
ನಿನ್ನ ಕುದುರೆಗೆ ನಿನಗ ಮಾಡುದ ನಿನಗ ಅದು ಇಲ್ಲ,
ನೀ ಕೆಪಾಸಿಟಿ ಇರ್ಲಿಕ್ಕೆ ಇಲ್ಲಿ ಮತ್ತೆ ಯಾಕೆ ಬಂದೆ?
ನಿನಗ ಮಾಡುದ ನಿನಗದು ಅದು ಇಲ್ಲ.
ದೇವ್ರ ಹೌದಾಗಿದ್ರೆ ನೀನು
ನಿನ್ನ ಕುದುರೆ ಬೇಕಾದಲ್ಲ, ಅವನ ಸಿದ್ಧಾಂತ ಮಾಡಿ ತೋರ್ಸು, ಊರಾಗ ಪವಾಡ ಮಾಡಿ ತೋರ್ಸು. ಅವನು ದುಡಿಯಕ್ಕೆ ಹಚ್ಚ ತಗೋ.
ನೋಡ್ರಿ ಅದಾರ
ನಡ್ರಿ, ವಚನ ಕೊಡು ನನಗೆ. ಏನಂತ ಕೊಡ್ತೆ? ದುಡ್ಕೋದು ಹೇಳಕತ್ತಿಲ್ಲ.
ಮಾಡಿ ತೋರ್ಸಂತ ಹೇಳ್ತಾರ ಅಜ್ಜರು. ದುಡ್ಕೊಳಕ್ ಹೇಳ್ತಾರ, ವಾಡ ತೋರಿಸ್ಬೇಕು.
ಪವಾಡ ನಿನ್ನ ಊರಾಗ ಮಾಡಿ ತೋರಿಸ್ಬೇಕು. ಯಾವ ಕುದುರೆ ತಗೋಬೇಕು?
ಕೊಡು ವಚನ.
ಏನು ವಚನ ಕೊಡ್ತಿ ಕೊಡ.
ಯಾವ್ದು ಕೊಡ್ತೀರಿ ಯಾವ್ದು
ನಡ್ರಿ, ತರಡಿಲ್ಲ.
ಹೇಳ್ತಾರ ಅಜ್ಜರು.
ಹಂಗೈತದ
ಈ ಊರ್ ಸರ್ಪಿ ಯಾರಿದೆ? ಹೌದನ? ನಿಮ್ಮ ಊರಾಗ ನಡೆದದ್ ನಾ ಇಷ್ಟೊತ್ತನ ಹೇಳಿದ್ದು.
ಕರೆಕ್ಟ್ ರೀ ಅಜ್ಜ.
ಅಂದ್ರೆ ಮುಳ್ಳು ಬೇಲಿಯಾಗಿಂದ ನಿನ್ನ ತಗೊಂಡು ಹೋಗ್ತೀನಿ, ಹಕ್ಕಾಗಿ ತಗೊಂಡು ಹೋಗ್ತೀನಿ. ನೀನ್ ಇಷ್ಟೂರ್ ಇದ್ರ ನೀವು ವಚನ ಕೊಡ್ಬೇಕು ನನಗೆ.
ಅಪ್ಪಾರ್ರಿ ಬಡ ಬಡ ಮಾತಾಡ್ರಿ ನೀವು.
ಬಾಳ ಭಕ್ತರು ಬಾಳ ಮಂದಿ ಅದಾರ ಇವತ್ತು. ಅದ ಆಕತಿ ಬರೇ ಪಟ್ ಪಟ್ ಆಗ ಕುದುರಿದು.
ಕೊಡು, ಮಾತು ಕೊಡು.
ಬಕ್ರಾಳ ಭಾಳ ವಿಚಾರ ಮಾಡಬೇಡ್ರಿ.
ಸಾವ್ಕಾರ
ದೇವ್ರ ಆಡ್ಲಿದ್ರ ಹೆಂಗದ?
ಅವ್ರ ಊರಾಗ
ದೇವ್ರ ಆಡ್ಲಿದ್ರ ಮಾತು ಕೊಡಲ್ಲ. ದೇವ್ರ ಆಲಿವ ಕಾಮತಿ ಮಾಡ್ತಾನೆ ಇವ.
ಮಾತ್ ಕೊಡ್ಬೇಕು, ಅವ್ನ್ ಏನ್ ಕೊಡ್ಬೇಕು? ನಡ್ಸ್ಕೊಡ್ಬೇಕು ಊರಾಗ ಏನ್ ನಡ್ಸ್ಕೊಡ್ತಿ?
ಏನು
ಪಟ್ ಕೊಡ, ಪಟ್ನ ಕೊಡ, ಕೈ ತೆಗ್ದಾನ.
ದೇವರಲ್ಲ ನಿಂದೇನು ಕೈ ಹತ್ತ?
ಹೆಸರು ಕೆಡಿಸ್ಬಾರ್ದು,
ಅಂದ್ರೆ ಅಲ್ಲೇ ನಿಂದ್ರಲಿ, ಅಲ್ಲೇ ನಿಂದ್ರಿ, ಹೇಳ್ರಿ.
ಹೆಸರು ಕೆಡಿಸ್ಬಾರ್ದು. ಯಾವ ದೇವ್ರಪ್ಪ
ನಮ್ಮೂರ್ರಿ ಇರ್ಲಿ.
ಈ ತಾಯಿ ಬಿಬಿ ಪತ್ತೆ ಮೊದಲ. ಹೌದು, ನಾವು ನಿನ್ನ ಮಕ್ಕಳು. ನೀನು ಕುದುರೆ ಬೇಕಾದ್ರೆ ಊರಾಗ ಪವಾಡ ಮಾಡಿ ಉಡಿಯಾಗ ಹಾಕೊಂಡು ತೋರ್ಸ್ತೆ ಈ ಮೊಹರಂದಾಗ. ನೋಡ್ರಪ್ಪ, ನನಗ ಹೆಬ್ಬಳ್ಳಿ ಲಾಲ್ ಸಾಬರಿಗೆ ಏನು ಹೆಸರು ಕೆಟ್ಟ ಶಬ್ದ ಬರಬಾರ್ದು.
ಸೈಲೆಂಟ್
ಕುಡಿ ಬರ್ರಿ.
ಗಂಧರಾತ್ರಿ ದಿವಸ ಬರಬೇಕು. ಯಾರು ಗಂಧರಾತ್ರಿ ದಿವಸ ಬರ್ತೀರಿ ಇಲ್ಲಿಂದ ಸವಾರಿ ಕೊಟ್ಟು ಕಳಿಸ್ತೀರಿ.
ಆಧಾರ ಹಚ್ಚಿಬಿಟ್ಟು ಶಾಂತಿ ಆಕತ್ವ 4-5 ದಿವಸ ಆಗಿ. ಅದು ಇರ್ಲಿದ್ರೆ ದೇವ್ರು ಶಾಂತಿ ಆಗ್ಲಿ.
ಆಕಿ ತಾಯಿ ಮುಂದ, ನೀವು ಮಕ್ಕಳು ಹಿಂದ. ತಾಯಿ ಮುಂದೆ ನಡೀತಾಳ, ಆಕಿ ಯಾವ ದಾರಿ ತೋರಿಸ್ತಾಳ ಆ ದಾರಿಯಾಗ ನೀವು ಹೋರಿ.
ಬರಾಬರಿ ಹಚ್ಚೇನ್ರಿ.
ಚಂದ ಹಚ್ಚರ. ಹ್ಮ್ ಹ್ಮ್ ಇಲ್ಲೇ ಅಲ್ಲ, ಇಲ್ಲೇ ಅಲ್ಲ, ಇಲ್ಲೇ ಅಲ್ಲ, ಅಲ್ಲಿ ನಿನ್ನೂರಾಗ.
ಶಾಂತಿ ಶಾಂತಿ ಆಗ್ರಿ.
ಹ್ಮ್.
ಏಯ್ ಇಲ್ಲ ಸಿಗೋದು ಅಲ್ಲ, ಎಲ್ಲ ನಿಂತಾರ, ಇನ್ನೇನು ಮಾಡ್ತಾರ?
ಅಲ್ಕಾಪುರ,
ಮಾಡ್ತೀರಾ?
ನೋಡಲ್ಲ, ಸಿಗ್ತಾನೆ ಇಲ್ಲಿ ನಾನು.
ಅಲ್ಕಾಪುರ ಕುದ್ರಿ ಬಾ.
ಕಾಲ್ ಹಿಡಿಬೇಡ್ರಿ.
ಸುಮಾರು ಅಲ್ಲಿ ಹಿಡ್ದ ಬಿಡ್ತಾನಲ್ಲಿ ಹತ್ರ.
ಅಲ್ಲೇ ಫೋನ್ ಮಾಡಿಬಿಡ್ರಿ, ನಡೀ ನಡೀತೈತಿ.
ಶಾರ್ಟ್ ಶಾರ್ಟ್ ಅಂದ್ರೆ.
ತೋರಿ ಆಶೀರ್ವಾದ.
ಇದೇ ಅಮಾವಾಸ್ಯೆ ದಿನ ಹೆಬ್ಬಳ್ಳಿ ಅಜ್ಜನವರ ಆಶೀರ್ವಾದ ಎಲ್ಲರೂ ಪಡ್ಕೋರಿ. ಮತ್ತು ಮೊಹರಂ ಒಳಗೆ ಯಾರು ಕುದುರೆನ ಬರ್ತೀರಿ ಅವರು ಕೂಡ ಬಂದು ಹೆಬ್ಬಳ್ಳಿ ಅಜ್ಜನವರ ಆಶೀರ್ವಾದ ಪಡ್ಕೊತೀರಿ ಅಂತಂದು ನಾನು ಅಂದ್ಕೊಂಡೀನಿ. ಧನ್ಯವಾದಗಳು ರೀ.